ಒಂದು ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಮಾಡುವಂಥ ಕೆಲಸ ಅಲ್ಲ. ಅವ್ರು ಆಡಿರೋ ಮಾತುಗಳು, ಅವರ ಭಾಷೆ, ಅವರ ಶೈಲಿ, ಅವರ ಒಂದು ಸಂಸ್ಕೃತಿನ ತೋರಿಸುತ್ತೆ. ಆಂಧ್ರದಿಂದ ಬಂದು ವ್ಯಕ್ತಿ ಈ ಮಟ್ಟ ಮಟ್ಟದಲ್ಲಿ ಖಂಡಿತ ಹಾಗಾಗಿ ಬೃಹತ್ ನಮ್ಮ ಕಾಂಗ್ರೆಸ್ ವಿರುದ್ಧ ಹಮ್ಮಿಕೊಂಡಿದೆ. ಇದು ಮೊದಲು ಇದು ಕಟ್ಟಿಕೊಂಡು ನಿಜವಾಗ್ಲೂ ಮರ್ಯಾದೆ ಇದ್ರೆ ಮನುಷ್ಯನ್ನ ರಿಸೈನ್ ಮಾಡಿಸ್ಬೇಕು.
ರಾಜ್ಯಾಧ್ಯಕ್ಷರಿಗೆ ಏನಾಗೊಂಡ್ಲ ಮೌನ ಮಾಡ್ತಾವ್ರೆ.
ಖಂಡಿತ ತಗೋಬೇಕು. ಕ್ರಮ ತಗೊಳ್ಳೋವರೆಗೂ ಪ್ರಕಾರ ಕ್ರಮ ಹಾಗೆ ಆಗ್ತದೆ. ಇಲ್ಲೇ ಒಂದು ಪಕ್ಕ ಒಂದು ರೂಪಾಯಿ ಅಂತ ಏನು ಹೇಳ್ಕೊಳ್ತಾರೆ ನಮ್ಮವರು, ಖಂಡಿತ ಅವರು ಈ ಕೂಡ್ಲೇನೆ ಒಂದು ಕ್ರಮ ಜರುಗಿಸ್ಬೇಕು ಮುನಿರತ್ನ ನಾಯ್ಡು ಅವರ ವಿರುದ್ಧವಾಗಿ.
ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಾದಂತ ನಮ್ಮ ಅಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಂದೆ ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ನಮ್ಗೆ ನಾಚಿಕೆ ಆಗ್ತಾ ಇದೆ, ಒಂದು ಹೆಣ್ಮಗಳಾಗಿ ಈ ರೀತಿಯ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ಬೇಕಾ ಇಂಥ ಸಮಾಜದಲ್ಲಿ ಅಂತ ಅನಿಸ್ತಾ ಇದೆ. ಕಾರಣ ಇಷ್ಟೇ, ಒಬ್ಬ ಜನಪ್ರತಿನಿಧಿಯಾದಂಥವ್ರು, ಒಬ್ಬ ಮಂತ್ರಿ ಆಗಿದ್ದಂಥವ್ರು ಅವರ ನಾಲಿಗೆ ಈ ರೀತಿ ಹೊರಳುತ್ತೆ ಅಂತ ಅಂದ್ರೆ ಅದರ ಅರ್ಥ ಏನು, ಅವರ ಹಿನ್ನೆಲೆ ಏನು, ಅವರ ಭಾಷೆಯಲ್ಲಿ ಗೊತ್ತಾಗುತ್ತೆ ಅವರ ಹಿನ್ನೆಲೆ ಎಂತಂದು ಅನ್ನುವಂಥದ್ದು. ದಯವಿಟ್ಟು ನಾನ್ ಒಂದ್ ಹೇಳೋದಷ್ಟೇ, ಹೆಣ್ಮಕ್ಳು ಯಾವುದೇ ಜಾತಿ ಇರ್ಲಿ ಸರ್, ಇವಾಗ ನಾನೊಂದ್ ಜಾತಿ ಇರ್ಬೋದು, ಇನ್ನೊಂದ್ ಹೆಣ್ಮಕ್ಳು ಜಾತಿ ಬೇರೆನೇ ಇರ್ಬೋದು, ಆದ್ರೆ ಜಾತಿಯನ್ನ ಮುಂದೆ ಇಟ್ಕೊಂಡು ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡುವಂಥದ್ದು. ನಾನ್ ಕೇಳೋದಿಷ್ಟೇ ಮುನಿರತ್ನ ಅವ್ರಿಗೆ, ನಿಮ್ಮ ಮನೆಯಲ್ಲಿ ನಿನ್ನ ಹೆಂಡತಿ, ನಿಮ್ಮ ಮಗಳು, ನಿಮ್ಮ ತಾಯಿ, ನಿಮ್ಮ ಅತ್ತೆ ಯಾರೇ ಇರಲಿ ಹೆಣ್ಣು ಮಕ್ಕಳಲ್ವಾ?
ಸರ್, ಇಲ್ಲೇ ಇದ್ದೀನಿ ಸರ್.
ನಾಳೆ ದಿನ ನಿಮ್ಮ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಯಾರಾದ್ರೂ ಮಾತನಾಡಿದ್ರೆ ಯಾವ ರೀತಿ ನೀವು ಕೋಪ ಬರುತ್ತೆ ನಿಮ್ಗೆ? ಅದೇ ತರ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಡೀ ನಾವ್ ಇವತ್ತು ಕೆ ಪಿ ಸಿ ಸಿ ಮುಂದೆ ಮಾಡ್ತಾ ಇದೀವಿ. ಇದು ಏನಾದ್ರೂ ಅವ್ರು ಬಂದಿ ಬಂಧಿಸಿದಾರಷ್ಟೇ, ಅವ್ರನ್ನ ಯಾವುದೇ ರೀತಿಯಾದಂತ ಇನ್ನೂ ಶಿಕ್ಷೆಗೆ ಒಳಪಡಿಸಿಲ್ಲ. ಇಂಥ ಅವ್ರಿಗೆ ಒಂದು ಕಠಿಣವಾದಂತ ಶಿಕ್ಷೆಯನ್ನ ಕೊಡ್ಬೇಕು. ಒಂದು ವೇಳೆ ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ, ಕರ್ನಾಟಕದಾದ್ಯಂತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಟ್ಕೊಂಡು ಆ, ದಬ್ಬಾಳಿಕೆ ಮಾಡಿಕೊಂಡು ಜನಪ್ರತಿನಿಧಿಯಾಗಿ ಇರೋದಕ್ಕೆ ನಾಲಾಯಕ್. ಹೆಣ್ಮಕ್ಳನ್ನ ಶೋಷಣೆ, ಗುತ್ತಿಗೆದಾರನ ರಕ್ತ ಹೀರೋದು, ಮತ್ತು ಅಪ್ಪರ್ ಕಾಸ್ಟ್ನ ಬೈಯುವಂಥದ್ದು, ಮತ್ತು ದಲಿತರು ಮತ್ತು ಹಿಂದುಳಿದ ವರ್ಗದವ್ರನ್ನ ತುಳಿಯುವಂಥ ಕೆಲಸಗಳು ಮಾಡೋದು, ಮತ್ತು ಈ ಫೋರ್ ಟ್ವೆಂಟಿ ಕೆಲಸ, ಇದೆಲ್ಲ ಇಟ್ಕೊಂಡು ಇನ್ನೂ ಬಿ ಜೆ ಪಿಯವರು ಇವ್ರನ್ನ ಸಸ್ಪೆಂಡ್ ಮಾಡ್ತಾ ಮಾಡದೇ ಇರೋದೇ ದುರಾದೃಷ್ಟ. ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರನ್ನ ಜೈಲಿಗೆ ಹಾಕಬೇಕು. ಈಗ ನ್ಯಾಯ ಸಿಗಬೇಕು ಅಂದರೆ ಅವ್ರು ಜೈಲಿಗೆ ಹಾಕಲೇಬೇಕು. ಏಕೆಂದರೆ ಈ ಒಬ್ಬ ಗುತ್ತಿಗೆದಾರನ ಕೊಲೆ ಮಾಡ್ತೀನಿ ಅಂತ ಹೇಳೋದು, ಹೆಣ್ಮಕ್ಳನ್ನ ಮಾನವೀಯತೆ ಇಲ್ದಂಗೆ ಮಾತಾಡೋದು ಮತ್ತು ಅಪ್ಪರ್ ಕಾಸ್ಟ್ ಅವ್ರನ್ನ ಮತ್ತು ದಲಿತರ ವಿರೋಧಿ ಶಾಸಕರನ್ನ ಇಮಿಡಿಯೇಟ್ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ರಾಜೀನಾಮೆ ಕೊಡೋದಿರಲಿ, ಸ ಪಕ್ಷನ ಸಸ್ಪೆಂಡ್ ಮಾಡಿದ್ರೆ ಅವ್ರಿಗೆ ಗೌರವ ಉಳಿತದೆ. ಬೆಳಗಾದರೆ ಹಿಂದುತ್ವ, ನಮ್ಮ ದೇಶ, ನಮ್ಮ ಇದು ಅಂತ ಮಾತಾಡ್ತಾರೆ. ಇದು ಕಣ್ಣು ಕಾಣಲ್ವಾ ಅವ್ರಿಗೆ? ಹಾಂ, ಆ ನರೇಂದ್ರ ಮೋದಿ ಅವ್ರಿಗೆ ಯಾವ ಸಣ್ಣ ಪುಟ್ಟ ಗಣೇಶದ ಗಲಾಟೆ ಆಗೋದೆಲ್ಲ ಗೊತ್ತು, ಕಾಶ್ಮೀರಲ್ಲಿ ಮಾತಾಡ್ತಾರೆ. ಇಷ್ಟೊಂದು ದೊಡ್ಡ ಇಶ್ಯೂ ಮಾಡಿರೋಂಥ ಮುನಿರತ್ನದ ವಿಷಯ ಗೊತ್ತಾಗಲ್ವ ಅವ್ರಿಗೆ? ಹಾಂ ಸರ್, ಇದಕ್ಕೆ ಇಮಿಡಿಯೇಟಾಗಿ ಬಿ ಜೆ ಪಿಯವರು, ಹೈಕಮಾಂಡ್ನವರು ಇಮಿಡಿಯೇಟಾಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕಂತ ನಾನು ಈ ಮೂಲಕ ಒತ್ತಾಯಿಸ್ತೀನಿ.
ತಮ್ಮ ಪರಿಚಯ ಸರ್?
ನಾನು ಮಾಜಿ ಕೆ ಪಿ ಸಿ ಸಿ ಕಾರ್ಯದರ್ಶಿ ಡಾಕ್ಟರ್ ಕೆ ಟಿ ರಾಜು ಅಂತ.